ಹಾಯ್, ನಮಸ್ಕಾರ. Sanidya Kannada vlogs YouTube ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಒಂದು ಅದ್ಭುತವಾದ ನುಡಿಮುತ್ತಿನೊಂದಿಗೆ ನನ್ನ vlogನ ಶುರು ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ನಮ್ಮ ಮನೆಯ ಒಂದು ಕಪ್ಪು ಹಲಗೆಯ ಮೇಲೆ ರಚಿತವಾಗಿರುವಂತಹ, ಸ್ವತಃ ನಾನೇ ಒಂದು ಬರವಣಿಗೆ ಮೂಲಕ ಬರೆದಿರುವಂತಹ ಒಂದು ನುಡಿಮುತ್ತನ್ನು ನೀವು ನೋಡ್ತಾ ಇದ್ದೀರಾ. ಅವರು ನಿಮ್ಮನ್ನು ಗೌರವಿಸಿದರೆ ನೀವು ಗೌರವಿಸಿ, ಅಗೌರವದಿಂದ ನಡೆದುಕೊಂಡರೆ ಆಗಲೂ ಗೌರವಿಸಿ, ಅವರಿಗೋಸ್ಕರ ನಿಮ್ಮಲ್ಲಿರುವ ಶ್ರೇಷ್ಠ ಗುಣವನ್ನೇಕೆ ಕಳೆದುಕೊಳ್ಳುತ್ತೀರಿ ಅಲ್ವಾ? ಅದ್ಭುತವಾದ ಒಂದು ನುಡಿಮುತ್ತು ಅಂತ ಭಾವಿಸ್ತಾ ಬನ್ನಿ, ನನ್ನ vlogನ್ನು ಕಂಟಿನ್ಯೂ ಮಾಡ್ತೀನಿ. ಹಾಯ್, ಎಲ್ರಿಗೂ ಶುಭೋದಯ ಹೇಳುತ್ತಾ ನಮ್ಮ ಮನೆಯ ಒಂದು ಸುಭಾಷಿತ ಬರವಣಿಗೆಯ ಮೂಲಕ ನನ್ನ ಡೇ ರೋಟೀನ್ ಮಾರ್ನಿಂಗ್ vlogನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ವಿಶೇಷವಾದ ಒಂದು ಕಂಟೆಂಟೊಂದಿಗೆ, ಅಂದರೆ ಚಳಿಗಾಲದಲ್ಲಿ ನಮ್ಮ ಚರ್ಮದ ಆರೈಕೆ, ನಮ್ಮ ಸ್ಕಿನ್ನನ್ನು ನಾವು ಯಾವ ರೀತಿ ನಾವು ಕೇರ್ ಮಾಡಬೇಕು ಅನ್ನೋದು, ಜೊತೆಗೆ ನಮ್ಮ ಮನೆಯಲ್ಲಿ ಇರುವಂಥ ನಾನು ಏನೆಲ್ಲ ಕ್ರೀಮನ್ನು ಯೂಸ್ ಮಾಡ್ತೀನಿ ಅದ್ರ ಬಗ್ಗೆ ಇವತ್ತು ಒಂದು ಪುಟ್ಟದಾದ vlogನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಚಳಿಗಾಲದಲ್ಲಿ ತುಂಬಾ ಆರೋಗ್ಯದ ಮೇಲೂ ಕೂಡ ಎಫೆಕ್ಟ್ ಇರುತ್ತೆ, ಚರ್ಮದ ಮೇಲೂ ಕೂಡ ತುಂಬಾ ಎಫೆಕ್ಟ್ ಬೀಳುತ್ತೆ. ಏಕೆಂದರೆ ಬೆಳಗಿನ ಸಮಯ ತುಂಬ ಹಿಮ ಬೀಳ್ತಾ ಇರುತ್ತೆ, ತುಂಬ ಮಂಜು ಕೂಡ ಬೀಳ್ತಾ ಇರುತ್ತೆ. ಇದಾದ ನಂತರ ಮಧ್ಯಾಹ್ನ ಒಂದು 12 ಗಂಟೆ 1 ಗಂಟೆ ನಂತರ ವಿಪರೀತ ಬಿಸಿಲಿರುತ್ತೆ. ನೀವು ಗಮನಿಸ್ತಿರ್ತೀರ, ತುಂಬ ಬಿಸಿಲಿರುತ್ತೆ, ತುಂಬಾ ಒಂದು ಆರೋಗ್ಯದ ಮೇಲೂ ಕೂಡ ದುಷ್ಪರಿಣಾಮ ಬೀರುತ್ತೆ. ಜೊತೆಗೆ ನಾವು ಈ ಸಂದರ್ಭದಲ್ಲಿ ನಮ್ಮ ಚರ್ಮದ ಆರೈಕೆ ಯಾವ ರೀತಿ ಮಾಡ್ಕೋಬಹುದು, ಖಂಡಿತ ಮಾಡಿಕೊಳ್ಳೇಬೇಕು. ತುಂಬ ಡ್ರೈ ಆಗುತ್ತೆ, ತುಂಬ ಒಂಥರ ಉರಿ ಉರಿ ಫೀಲಿಂಗ್ ಇರುತ್ತೆ. ಕೆಲವ್ರಿಗಂತೂ ಡ್ರೈ ಸ್ಕಿನ್ ಇದ್ದವ್ರಿಗಂತೂ ಈ ಒಂದು ಸಂದರ್ಭದಲ್ಲಿ, ಈ ಒಂದು ಚಳಿಗಾಲದಲ್ಲಿ ಅವರು ತುಂಬ ಕಷ್ಟ ಅನುಭವಿಸ್ತಾರೆ. ಇಮ್ಡಿಗಳು ಒಡೆಯೋದಾಗಲಿ, ಕಾಲಾಗಲಿ, ಕೈಲಾಗಲಿ ಚರ್ಮದ ಮೇಲೆ ಬಿರುಕುಗಳು ಬರುತ್ತೆ ತುಂಬಾ. ಹಾಗೆ ನಮಗೆ ಚರ್ಮಕ್ಕೆ ಒಂದು ಒಳ್ಳೆಯ ಆಮ್ಲಜನಕ ಬೇಕೇ ಬೇಕು. ಅದಕ್ಕೆ ನಮ್ಮ ಸ್ಕಿನ್ನು ಮಾಯ್ಶ್ಚರೈಸರ್ ಆಗಿರಬೇಕು ಯಾವಾಗಲೂ ಕೂಡ. ಇದ್ದಾಗ ಚರ್ಮ ಯಾವುದೇ ಕೂಡ ಎಫೆಕ್ಟ್ ಆಗಲ್ಲ, ಸೊಕ್ಕು ಬರೋದಾಗಲಿ, ಡ್ರೈನೆಸ್ ಬರೋದಾಗಲಿ ಇವೆಲ್ಲ ಆಗೋದಿಲ್ಲ. ನಾನು ಯಾವ ರೀತಿ ಬೆಳಗ್ಗೆನೆ ನಾನು ಯಾವ ಕ್ರೀಮ್ಗಳನ್ನ ಯಾವ ರೀತಿ ಉಪಯೋಗಿಸ್ತೀನಿ ಅನ್ನೋ ಒಂದು ರೋಟೀನನ್ನು ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ನಾವು ಒಮ್ಮೆ ಫೇಸ್ ವಾಶ್ ಮಾಡೇ ನಾವು ಅಡುಗೆ ಮನೆಗೆ ಹೋಗೋದಾಗಲಿ, ಸ್ನಾನ ಒಂದು ಸ್ವಲ್ಪ ಲೇಟಾದರೂ ಸಹ, ಸ್ವಲ್ಪ ಸ್ನಾನ ಲೇಟಾಗಿ ಮಾಡ್ತೀನಪ್ಪ ಅವತ್ತು ಅನ್ನೋದಿದ್ದಾಗ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸಲ ಮುಖ ತೊಳಿತೀವಲ್ವ, ಮುಖ ತೊಳೆದಾಗ ನಾವು ಯಾವುದೇ ಕಾರಣಕ್ಕೂ ಕೂಡ ಹಾಗೆ ಡ್ರೈ ಬಿಡಬಾರ್ದು ಸ್ಕಿನ್ನನ್ನು. ಯಾವ ಕ್ರೀಮನ್ನು ಉಪಯೋಗಿಸ್ತೀನಿ ನಾನು ನಿಮಗೆ ಗೊತ್ತು, ನಾನು ತಿಳಿಸಿದ್ದೀನಿ. ಸೆಟಾಫಿಲ್ ನಾನು ಉಪಯೋಗಿಸುವಂಥ ಮಾಯ್ಶ್ಚರೈಸರ್ ಕ್ರೀಮ್ ಬಂದು ಸೆಟಾಫಿಲ್ ತುಂಬ ತುಂಬಾ ಚೆನ್ನಾಗಿದೆ. ಇದನ್ನು ರಾತ್ರಿ ನೈಟ್ ರೋಟೀನಲ್ಲಿ ಸ್ಕಿನ್ನು ನೈಟ್ ರೋಟೀನ್ ನಾವು ಯಾವ ರೀತಿ ಉಪಯೋಗಿಸ್ತೀವಿ. ಮಲ್ಕೋಬೇಕಾದ್ರೆ ಆಗಲೂ ಕೂಡ ಪಾತ್ರೆ ತೊಳೀತಾ ಇರೋದು, ಸಿಕ್ಕಾಬಟ್ಟೆ ಸೌಂಡು, ಯಾವಾಗಲೂ ಸೌಂಡು ದಡ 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 ಸೌಂಡ್ ಕೇಳಿಸ್ತಾ ಇದೆ. ಆ ಸೌಂಡನ್ನ ಸ್ವಲ್ಪ ಇಗ್ನೋರ್ ಮಾಡಿ. ನಾನು ವಿಡಿಯೋ ಈಗಲೇ ಮಾಡಬೇಕು, ಈ ನಂತರ ನಾನು ಸ್ವಲ್ಪ ಬೇರೆ ಕೆಲಸಗಳಿವೆ ಅಂತ ಹೇಳಿ ವಿಡಿಯೋಗೆ ಬಂದೆ. ಬೆಳಗಿನ ಸಮಯ ಏನಾದರೂ ನನಗೆ ಮನೇಲೇ ಅಡೆತಡೆಗಳು ಜಾಸ್ತಿ ಬರುತ್ತೆ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕೆ ಕೆಲವು ಬಾರಿ ಮನಸ್ಸೇ ಬರೋದಿಲ್ಲ ನನಗೆ. ಸೆಟಾಫಿಲ್ ಮಾಯಿಶ್ಚರೈಸರ್ ಕ್ರೀಮನ್ನು ನಾನು ಉಪಯೋಗಿಸ್ತೀನಿ. ಇದ್ರ ಜೊತೆಗೆ ನಾನು ಸನ್ ಬ್ಲೆಸ್ ಅಂತ ಹೇಳಿ ಇದು ಬಂದು ಸನ್ಸ್ಕ್ರೀನ್ ಲೋಷನ್. ಇದು ಬಂದು 50 SPF ಇದೆ. 50 ಮೇಲಿರುವಂಥ SPF ಇರುವಂಥ ಸನ್ಸ್ಕ್ರೀನ್ನೇ ಹಚ್ಚಬೇಕು ನಾವು. ಈಗ ವಿಪರೀತ ಬಿಸಿಲು ಜೊತೆಗೆ ಸ್ನೇಹಿತರೆ, ನೀವು ಹೊರಗಡೆ ಹೋದರೆ ಮಾತ್ರ ಸನ್ಸ್ಕ್ರೀನ್ ಹಚ್ಕೋಬೇಕು ಅಂದ್ಕೋಬೇಡಿ. ನೀವು ಮನೆಯಲ್ಲಿದ್ದರೂ ಕೂಡ 9 ಗಂಟೆ ನಂತರ ನೀವು ಒಂದು ಸಲ ಸನ್ಸ್ಕ್ರೀನ್ ಲೋಷನ್, ಕ್ರೀಮ್ ಆಗಲಿ, ಲೋಷನ್ ಆಗಲಿ, ಜೆಲ್ ಆಗಲಿ ಹಚ್ಕೊಳ್ಳೇಬೇಕು. ನೀವು ಮಧ್ಯಾಹ್ನ 1-2 ಗಂಟೆಗೆ ಒಂದು ಸಲ ಫೇಸ್ ವಾಶ್ ಮಾಡಿ ಮತ್ತೆ ನೀವು ಸನ್ಸ್ಕ್ರೀನ್ ಹಚ್ಕೊಳ್ಳೇಬೇಕು. ಆವಾಗ ನಮ್ಮ ಚರ್ಮದ ಆರೈಕೆ ಚೆನ್ನಾಗಿರುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ ಅಂತ ನಾನು ಹೇಳ್ತೀನಿ. ಮುಖನ ಒಂದು ಸಲ ಕ್ಲೀನಾಗಿ ತೊಳ್ಕೊಂಬಂದೇ ಬರ್ತೀವಿ ನಾವು. ಸ್ನಾನ ನಾನು ಒಂದು ಸ್ವಲ್ಪ ಲೇಟಾಗಿ ಮಾಡ್ತೀನಿ ಇವತ್ತು ಅನ್ನೋದಾದ ಆದರೂ ಸಹ ನಾನು ಮುಖನ ತೊಳೆದೇ ನಾನು ಅಡುಗೆ ಮನೆಗೆ ಹೋಗುವಂಥದ್ದಲ್ವ. ನಾನು ತಕ್ಷಣ ಮುಖ ಎಲ್ಲ ಕ್ಲೀನಾಗಿ ಒಂದು ಸಲ ಟವಲಲ್ಲಿ ಜಾಸ್ತಿ ಉಜ್ಜಬೇಡಿ ಯಾವುದೂ ಕೂಡ. ಯಾವಾಗಲೂ ಕೂಡ ಸ್ನಾನ ಆದಾಗಲಿ ಮುಖ ತೊಳೆದಾಗಲಿ ಒಂದು ಟರ್ಕಿ ಟವಲು, ಮಾಮೂಲಿ ಕಾಟನ್ ಟವಲ್ ಬರುತ್ತಲ್ವ, ಸ್ವಲ್ಪ ಪ್ರೆಸ್ ಮಾಡ್ದಂಗೆ ಮುಖನ, ಈ ಮುಖದ ಭಾಗನ ಮಾತ್ರ ತುಂಬ ಸೆನ್ಸಿಟಿವ್ ಆಗೇ ನಾವು ಹ್ಯಾಂಡ್ಲ್ ಮಾಡಬೇಕು. ಆದ್ದರಿಂದ ಮುಖನ ಆ ರೀತಿ ಒರೆಸ್ಕೊಳ್ಳಿ. ನಾನು ಈ ರೀತಿ ನಾನೊಂದು ಸ್ವಲ್ಪ ಮಾಯಿಶ್ಚರೈಸರ್ ತೊಗೊಳ್ತೀನಿ. ಈ ರೀತಿ ತಗೊಂಡು ಅದ್ರ ಜೊತೆಗೆ ನಾನು ಸನ್ಸ್ಕ್ರೀನನ್ನು ತಗೊಳ್ತೀನಿ. ಸ್ವಲ್ಪ ಸನ್ಸ್ಕ್ರೀನ್ ಎರಡು ಮಿಕ್ಸ್ ಮಾಡ್ಕೊಳ್ತೀನಿ. ಯಾವಾಗಲೂ ಕೂಡ ನಾನು ಎರಡನ್ನೂ ಕೂಡ ಮಿಕ್ಸ್ ಮಾಡಿ ನಾನು ಮುಖಕ್ಕೆ ಅಪ್ಲೈ ಮಾಡ್ತೀನಿ. ಕತ್ತಿನ ಭಾಗಕ್ಕೂ ಅಪ್ಲೈ ಮಾಡ್ಕೊಳ್ಳಿ. ಬಿಸಿಲು ಎಲ್ಲಿ ಬೀಳುತ್ತೋ ನಿಮ್ಗೆ ಗೊತ್ತಿರುತ್ತೆ. ಹೊರಗಡೆ ಹೋದರೆ ನಮಗೆ ಬಿಸಿಲು ಯಾವ್ಯಾವ ಜಾಗಕ್ಕೆ ಬೀಳುತ್ತೆ ಆ ಜಾಗಕ್ಕೆ ನೀವು ಹಚ್ಕೊಳ್ಳುವಂಥದ್ದನ್ನು ಮಾಡ್ಕೊಳ್ಳಿ. ಮುಖ್ಯವಾಗಿ ಫೇಸ್ಗೆ ನಾವು ಮನೇಲೇ ಇರ್ತೀವಪ್ಪ, ನಾವು ಹೊರಗಡೆ ಎಲ್ಲೂ ಹೋಗ್ತಿಲ್ಲ ಅಂದರೂ ಕೂಡ ನೀವು ಬೆಳಗಿನ ಸಮಯ ಒಂದು ಸಲ ಹಚ್ಕೊಳ್ಳಿ. ಈಗಂತೂ ಚಳಿಗಾಲ ಇದೆ, ನೀವು ಎಷ್ಟು ಆರೈಕೆ ಮಾಡ್ತೀರೋ ನಿಮ್ಮ ಸ್ಕಿನ್ನು ಹಾಗೇ ಇರುತ್ತೆ, ಚೆನ್ನಾಗಿರುತ್ತೆ. ವಯಸ್ಸಾದರೂ ಕೂಡ ನಮ್ಮ ಮುಖದಲ್ಲಿ ಡ್ರೈ ಆಗಬಾರ್ದು ಯಾವತ್ತೂ ಕೂಡ. ಡ್ರೈ ಆದರೆ ನಮ್ಮ ಮುಖದ ಚರ್ಮ ಡ್ರೈ ಆಯಿತು ಅಂದರೆ ಸೊಕ್ಕು ಬರುತ್ತೆ, ಬೇಗ ಬೇಗ ಸೊಕ್ಕು ಬರುತ್ತೆ. ಒಂದು ಸ್ವಲ್ಪ ವಯಸ್ಸಾದವ್ರ ಥರ ನಾವು ಕಾಣಿಸ್ತೀವಿ. ನೋಡಿ, ಈ ರೀತಿ ನಾನು ಎರಡು ಮಿಕ್ಸ್ ಮಾಡ್ಕೊಳ್ತೀನಿ. ಎರಡು ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆ ನಾನು ಒಮ್ಮೆ ಈ ರೀತಿ ಹಚ್ಕೊಬಿಡ್ತೀನಿ. ನಾನು ಕಿವಿಗೆ ಓಲೆನೂ ಕೂಡ ಹಾಕಿಲ್ಲ ಅಂದ್ಕೊಳ್ತೀನಿ. ನಾನು ಫ್ಯಾನ್ಸಿ ಓಲೆಗಳನ್ನ ಆದಷ್ಟು ವೀಡಿಯೋಗಳಲ್ಲಿ ಯೂಸ್ ಮಾಡ್ತೀನಿ ನೋಡಿ. ನಿನ್ನೆ ಸಂಜೆ ವೀಡಿಯೋ ಮಾಡುವಾಗ ಹಾಕಿರ್ತೀನಿ. ಮಲಗಬೇಕಾದ್ರೆ ನಾನೆಲ್ಲ ಕ್ಲೀನಾಗಿ ತೆಗೆದುಬಿಟ್ಟು ಒಂದು ಸಲ ಕ್ಲೀನಾಗಿ ಫೇಸ್ ವಾಶ್ ಮಾಡಿ ಒಂದು ಕ್ರೀಮ್ ಹಚ್ಕೊಂಡು ಮಾಯ್ಶ್ಚರೈಸರ್ ಹಚ್ಕೊಂಡು ಮಲಗಿದ್ರೆ ಫ್ರೀ ಅನಿಸುತ್ತೆ. ಅದಕ್ಕೋಸ್ಕರ ಮತ್ತು ದಾರ ನನಗೆ ತಿಂಗಳಿಗೆ 4 ದಿನ ಕಡಿಮೆ ಅನ್ನೋ ಥರ ಪೋಣಿಸ್ಕೋಬೇಕು ಕರಿಮಣಿಗೆ ಅಂತ ಹೇಳಿ. ಇನ್ನೂ ನನಗೆ ಒಂದು ತಿಂಗಳು ಕಂಪ್ಲೀಟ್, ಇನ್ನು 4ನೇ ತಾರೀಕಲ್ವ, ಇನ್ನೂ ಸಮಯ ಇದೆ. ಅದಕ್ಕೋಸ್ಕರ ನಾನು ಮಾಂಗಲ್ಯ ದಾರದಲ್ಲೇ ಇರುವಂಥದ್ದು. ಈ ರೀತಿ ಕ್ರೀಮ್ನ ತಗೊಂಡು ಕ್ಲೀನಾಗಿ ಹಚ್ಕೊಳ್ಳಿ. ಯಾವುದೇ ಕ್ರೀಮ್ ಹಾಕಿದ್ರು ಈ ಕೆನ್ನೆ ಭಾಗ ನೀವು ಕೆಳಭಾಗಕ್ಕೆ ಹಚ್ಚಬೇಕು. ಈ ರೀತಿ. ಈ ರೀತಿ ಹಚ್ಕೊಳ್ಳಿ. ಹಣೆ ಭಾಗದಿರುತ್ತಲ್ಲ, ಎರಡು ಭಾಗ ಮಾಡ್ದಂಗೆ ಈ ರೀತಿ. ಈ ರೀತಿ ಹಚ್ಬಿಡಿ. ಇನ್ನು ಯಾವುದೇ ಕ್ರೀಮ್ ಬೇಡ, ಇಷ್ಟರಲ್ಲೇ ಸಾಕು. ಮನೇಲಿ ಇರ್ತೀವಿ ಅಂತ ಹೇಳಿದ್ರೆ ಇಷ್ಟು ಸಾಕು. ಸ್ಕಿನ್ನು ತುಂಬಾ ಸಾಫ್ಟಾಗೂ ಇರುತ್ತೆ, ಡ್ರೈ ಆಗಲ್ಲ. ಈ ರೀತಿ ಹಚ್ಕೋಬೇಕು. ನಾನು ಇಷ್ಟು ಹಚ್ಬಿಡ್ತೀನಿ. ಹಚ್ಚಾದ ನಂತರ ಮತ್ತೆ ನಾನು ಇದೊಂದು ಡಾಟ್ ಕೀ ಅವ್ರದ್ದು ಲಿಪ್ ಬಾಂಬ್, ಇದು ತುಂಬ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಲಿಪ್ಸ್ಟಿಕ್ ಅಂತೂ ಅಲ್ಲ ಇದು. ತುಟಿ ಭಾಗಕ್ಕೂ ಕೂಡ ಮಾಯಿಶ್ಚರೈಸರ್ ಬೇಕೇ ಬೇಕು ಅಂತ ಹೇಳಿದ್ರೆ ಲಿಪ್ ಬಾಂಬನ್ನು ಯೂಸ್ ಮಾಡಿ. ಇದು ಡಾಟ್ ಕೀ ಅನ್ನೋ ಒಂದು ಕಂಪ್ನಿದು ಫ್ಲೇವರ್ ಆಗಲಿ ಮತ್ತು ಚೆನ್ನಾಗಿದೆ, ಹೆವಿ ಅನಿಸಲ್ಲ, ಲೈಟಾಗಿರುತ್ತೆ, ಚೆನ್ನಾಗಿರುತ್ತೆ. ನೀವು ಲಿಪ್ಸ್ಟಿಕ್ ಹಚ್ಚಿದ ಕಲರು ಕೂಡ ಬರುತ್ತೆ, ಆದರೆ ಸಾಫ್ಟಾಗಿರುತ್ತೆ ತುಟಿ, ಯಾವುದೇ ಕೂಡ ಡ್ರೈ ಆಗೋದಿಲ್ಲ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಕೆಲವು ಬಾರಿ ನಾನು ಹೊರಗಡೆ ಹೋಗ್ಬೇಕಾದ್ರೆ ಲಿಪ್ಸ್ಟಿಕ್ನ ಬಳಸಿಲ್ಲ ಅಂದರೂ ಕೂಡ ನಾನು ಲಿಪ್ ಬಾಂಬನ್ನ ನಾನು ಬಳಸ್ತೀನಿ. ಇದು ತುಂಬ ಚೆನ್ನಾಗಿದೆ. ಇದು ಕೂಡ ಡಾಟ್ ಕೀ ಅವ್ರದ್ದು, ಇದು ಕಂಪ್ನಿ ಬಂದು ಡಾಟ್ ಕೀ. ನನಗೆ ಪಾರ್ಲರಲ್ಲಿ ಒಬ್ಬ ಹೆಣ್ಮಗಳು ತುಂಬ ಚೆನ್ನಾಗಿದೆ, ನೀವು ರೆಗ್ಯುಲರಾಗಿ ಲಿಪ್ಸ್ಟಿಕ್ ಎಲ್ಲ ಯೂಸ್ ಮಾಡ್ತೀರಲ್ಲ, ಇದನ್ನು ಯೂಸ್ ಮಾಡಿ ನೋಡಿ ನೀವೇ ಅಂತ ಹೇಳಿ ನನಗೆ ಕೊಟ್ಟಂಥದ್ದು. ತುಂಬ ಚೆನ್ನಾಗಿದೆ. ಇದನ್ನು ನಾನು ನಿಮ್ಗೆ ಬೇಕಾದ್ರೆ ರೆಫರ್ ಮಾಡ್ತೀನಿ, ಚೆನ್ನಾಗಿದೆ. ಡಾಟ್ ಕೀ ಅವ್ರದ್ದು ಕಂಪ್ನಿ ಬಂದು. ಇಷ್ಟು ನನ್ನ ಬೆಳಗಿನ ಸ್ಕಿನ್ ರೋಟೀನಲ್ಲಿ ನಾನು ಉಪಯೋಗಿಸುವಂತಹ ಒಂದು ಕ್ರೀಮ್ಗಳು, ಮಾಯಿಶ್ಚರೈಸರ್ ಆಗಲಿ, ಸನ್ಸ್ಕ್ರೀನ್ ಆಗಲಿ, ಲಿಪ್ ಬಾಂಬ್ ಆಗಲಿ, ಇಷ್ಟನ್ನು ಹಾಕ್ಕೊಳ್ತೀನಿ. ಹಾಕ್ಕೊಂಡು ನನ್ನ ಕೆಲಸನ ನಾನು ಶುರು ಮಾಡ್ಕೊಳ್ತೀನಿ. ಆದಷ್ಟು ಈ ಸಂದರ್ಭದಲ್ಲಿ ಚಳಿಗಾಲ, ವಿಂಟರಲ್ಲಿ ನಾವು ನೀರಿನ ಅಂಶನ ಹೆಚ್ಚಿಗೆ ತಗೋಬೇಕು, ನೀರನ್ನು ಚೆನ್ನಾಗಿ ಕುಡಿಬೇಕು, ಆಯಿತಾ? ತರಕಾರಿ, ಸೊಪ್ಪು, ನೀರಿನಂಶ. ಆದಷ್ಟು ಟೀ ಕಾಫಿನ ಕಡಿಮೆ ಮಾಡಬೇಕು. ಚಳಿ ಇರುತ್ತೆ, ಟೀ ಕಾಫಿ ಬೇಕು ಅಂತ ಕೂಡ ಅನಿಸುತ್ತೆ. ಆದಷ್ಟು ಕಡಿಮೆ ಮಾಡಿ, ಟೀ ಕಾಫಿ ಕಡಿಮೆ ಮಾಡ್ಕೋಬೇಕು. ಜ್ಯೂಸ್ಗಳು ಕೂಡ ಸಕ್ಕರೆ ಹಾಕಿ ಮಾಡುವಂಥ ಜ್ಯೂಸ್ಗಳನ್ನ ಆದಷ್ಟು ಕಡಿಮೆ ಮಾಡಿ. ತಾಜಾ ಹಣ್ಣುಗಳು, ಸೀಸನಲ್ಲಿ ಯಾವ ಹಣ್ಣುಗಳು ನಮಗೆ ಪ್ರಕೃತಿ ಕೊಡುತ್ತೋ ಆ ಹಣ್ಣುಗಳನ್ನ ಹೇರಳವಾಗಿ ಯಥೇಚ್ಛವಾಗಿ ಸೇವನೆ ಮಾಡೋದ್ರಿಂದನೂ ಕೂಡ ನಮ್ಮ ಚರ್ಮದ ಆರೈಕೆನ ನಾವು ತುಂಬ ಚೆನ್ನಾಗಿ ಕೇರ್ ಮಾಡಬಹುದು.
ಸೊಪ್ಪು, ತರಕಾರಿ, ಹಣ್ಣುಗಳು, ಹೆಚ್ಚಿಗೆ ನೀರು ಕುಡಿಯುವಂಥದ್ದು. ಆದಷ್ಟು ಗೋಧಿ, ಅಕ್ಕಿ, ರಾಗಿ ಈ ಮೂರು ಐಟಮ್ಸಲ್ಲೂ ಕೂಡ ಕಡಿಮೆ ಪ್ರಮಾಣದಲ್ಲಿ ಬಳಸುವಂಥದ್ದನ್ನು ಮಾಡಬೇಕು. ತರಕಾರಿಗಳನ್ನ ಸಲಾಡ್ ಆಗಲಿ, ಈ ಕೋಸಂಬರಿ ಥರ ಆಗಲಿ, ಇಲ್ಲಾಂದರೆ ಬಾಯ್ಲ್ಡ್ ಮಾಡ್ಕೊಂಡು ಬೇಯಿಸ್ಕೊಂಡು ತಿನ್ನುವಂಥ ತರಕಾರಿಗಳಾಗಲಿ, ಇವನ್ನೆಲ್ಲ ಹೆಚ್ಚಿಗೆ ತಗೊಳ್ಳುವಂಥದ್ದನ್ನು ಮಾಡಿದಾಗ ನಮ್ಮ ಚರ್ಮದ ಆರೈಕೆ ಜೊತೆಗೆ ನಮ್ಮ ಆರೋಗ್ಯನೂ ಕೂಡ ನಾವು ತುಂಬ ಚೆನ್ನಾಗಿ ಇಟ್ಕೋಬಹುದು. ಆದಷ್ಟು ಚಳಿಗಾಲದಲ್ಲಿ ಮಧ್ಯಾಹ್ನ ಟೈಮು ಸೌತೆಕಾಯಿನ ತಿನ್ನುವಂಥದ್ದನ್ನು ಮಾಡಿ. ಕಂಪಲ್ಸರಿ ಒಂದು ಸೌತೆಕಾಯಿ ಅಂತೂ ಮಧ್ಯಾಹ್ನ ನೀವು ಕೋಸಂಬರಿ ಮಾಡ್ಕೊಳ್ತೀರೋ ಇಲ್ಲ ಹಾಗೇ ತಿಂತೀರೋ, ಆದರೆ ಒಂದು ಸೌತೆಕಾಯಿ ಮಧ್ಯಾಹ್ನ ಸಮಯ ಅಂತೂ ನೀವು ತಿನ್ನುವಂಥ ಅಭ್ಯಾಸನ ಖಂಡಿತ ರೂಢಿ ಮಾಡ್ಕೊಳ್ಳಿ. ಚರ್ಮದ ಆರೈಕೆ ಜೊತೆಗೆ ನಾವು ಸ್ಕಿನ್ ಮೇಲೆ ಇವೆಲ್ಲ ಮಾಡ್ಕೊಳ್ತೀವಿ, ಮಾಯಿಶ್ಚರೈಸರು, ಈ ಸನ್ಸ್ಕ್ರೀನ್ ಎಲ್ಲ ಬಳಸ್ತೀವಿ. ನಮ್ಮ ದೇಹದ ಒಳಗಿಂದನೂ ಕೂಡ ಶುದ್ಧ ಆಗಬೇಕಲ್ವಾ, ನಮ್ಮ ರಕ್ತ ಪರಿಶುದ್ಧವಾಗಬೇಕಲ್ವಾ? ಆದ್ದರಿಂದ ನಾವು ಆಹಾರದಲ್ಲೂ ಕೂಡ ನಾವು ಒಳ್ಳೆ ಒಂದು ಉತ್ತಮವಾದ ಆರೋಗ್ಯನ ನಾವು ಬೆಳೆಸ್ಕೋಬೇಕು ಅಂದಾಗ ನಾವು ತಿನ್ನೋ ಆಹಾರನೂ ಕೂಡ ಅಷ್ಟೇ ಬಹಳ ಮುಖ್ಯ ಆಗಿರುತ್ತೆ ಸ್ನೇಹಿತರೆ. ಇದು ನನ್ನ ಇವತ್ತಿನ ರೊಟೀನ್ vlog, ಅಂದರೆ ಬೆಳಗಿನ ವ್ಲಾಗಲ್ಲಿ ನಾನು ಇವತ್ತು ಸ್ಕಿನ್ ಕೇರ್ ಬಗ್ಗೆ ನಿಮಗೆ ತಿಳಿಸ್ಬೇಕು ಅಂತ ಹೇಳಿ ವಿಡಿಯೋ ಮಾಡಿದ್ದೀನಿ. ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಕಮಲಮ್ಮ ಪಾತ್ರೆ ತೊಳಿತಾ ಸೌಂಡು ಸಿಕ್ಕಾಬಟ್ಟೆ ಬರ್ತಾ ಇದೆ, ನಿಮಗೆ ಕೇಳಿಸ್ತಾ ಇರ್ಬೋದು ಸೌಂಡು. ಈಗ ಕೆಲಸ ಶುರು ಮಾಡ್ಕೊಳ್ತೀನಿ, ತಿಂಡಿ ಮಾಡೋದಿದೆ, ಇನ್ನೂ ಸ್ವಲ್ಪ ಕೆಲಸಗಳಿವೆ. ಧನುರ್ಮಾಸ ನಾನು ಬೆಳಗಿನ ಪೂಜೆ ಇನ್ನೂ ಶುರು ಮಾಡ್ಕೊಂಡಿಲ್ಲ. ತುಂಬ ಚಳಿ ಇದೆ ನಮಗೆ. ಮಡಿಕೇರಿ ಹತ್ರ ಇರೋದ್ರಿಂದ, ಕೊಡಗು ಹತ್ರ ಇರೋದ್ರಿಂದ ಸಿಕ್ಕಾಬಟ್ಟೆ ಚಳಿ ಇರುತ್ತೆ. 9, 9:30 ಆದರೂ ಕೂಡ ಮಂಜು ವಿಪರೀತ ಬೀಳ್ತಾ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಯವ್ರನ್ನ ವಾಕ್ ಕರ್ಕೊಂಡೋಗೋದು ಕೂಡ ಬಿಟ್ಟಿದ್ದೀನಿ. ಸ್ವಲ್ಪ ಹೃದಯಕ್ಕೆ ಸಂಬಂಧಪಟ್ಟಂಥವರು, ಏನಾದರೂ ನ್ಯೂನತೆ ಇದ್ದಂಥವರು ಚಳಿಗಾಲದಲ್ಲಿ ಆದಷ್ಟು ಅವರು ಬೆಚ್ಚಗೆ ಇರಬೇಕು. ಹೃದಯ ಎಪ್ಪುಗಟ್ಟುವಿಕೆ ಜಾಸ್ತಿ ಇರುತ್ತೆ. ಆದ್ದರಿಂದ ಚಳಿಗಾಲದಲ್ಲಿ ಬೇಕಾದ್ರೆ ಸಂಜೆ ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ ವಾಕ್ ಮಾಡಬಹುದು. ಬೆಳಗಿನ ಸಮಯ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ತಾ ಇರುವಂಥದ್ದನ್ನು ನಾನು ಮಾಡ್ಕೊಂಡಿದ್ದೀನಿ. ಮನೆಯಲ್ಲಿ ಯೋಗ ಮಾಡುವಂಥದ್ದು, ಮೆಡಿಟೇಷನ್ ಮಾಡುವಂಥದ್ದು ಕಂಪಲ್ಸರಿ ಅಂತೂ ಖಂಡಿತ ಇರುತ್ತೆ. ಇವತ್ತಿನ ಈ vlog ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಹೆಚ್ಚು ಲೈಕ್ ಮಾಡಿ, ಮತ್ತು ಚಾನಲ್ಗೆ ಮೊದಲ ಬಾರಿಗೆ ಬಂದೇನಾದರೂ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು, ಕಮೆಂಟ್ ಮಾಡೋದು ನೀವು ನನಗೆ ಕೊಡುವಂಥ ಒಂದು ಸಪೋರ್ಟು. ಈ ಸಪೋರ್ಟನ್ನು ನೀವು ಮಾಡಿದ್ರೆ ಇನ್ನೂ ನಿಮಗಿಷ್ಟ ಆಗುವಂಥ ಒಳ್ಳೊಳ್ಳೆ ಕಂಟೆಂಟ್ಗಳೊಂದಿಗೆ ನಾನು ನಿಮ್ಮ ಮುಂದೆ ಬರ್ತಾ ಹೋಗ್ತೀನಿ. ಬರಲಾ? ಮುಂದಿನ ವ್ಲಾಗಲ್ಲಿ ಬರ್ತೀನಿ, ರೆಸಿಪಿಯೊಂದಿಗೆ ಬರ್ತೀನಿ, ನನ್ನ ಲೈಫ್ ಸ್ಟೈಲೊಂದಿಗೆ ಬರ್ತೀನಿ. ಮತ್ತು ಏನಾದರೂ ಜರ್ನಿ vlog ಇದ್ದರೂ ಕೂಡ ನಿಮ್ಮ ಈ ಚಾನಲಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಬರಲಾ? ಹೇಗೆ ಕಾಣಿಸ್ತಾ ಇದೆ ನನ್ನ ಚರ್ಮದ ಆರೈಕೆ ಅಂತ ಹೇಳಿ ತಿಳಿಸಿ. ಇಷ್ಟೆಲ್ಲ ಆದಮೇಲೆ ಮಧ್ಯಾಹ್ನ ಟೈಮು ವೀಡಿಯೋ ಮಾಡುವಾಗ ನಾನು ಇದೊಂದು ಕನ್ಸಿಲರ್ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ, ಕಡಿಮೆ ರೈಟು.
ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಬೇಕು ಅಂದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇಷ್ಟೆಲ್ಲ ಆದಮೇಲೆ ನೆಕ್ಸ್ಟು ನಾನು ಏನು ಮೇಕಪ್ ಮಾಡ್ತೀನಿ ಅನ್ನೋದಕ್ಕೆ ಬೇಸ್ ಬಂದು ಈ ಒಂದು ಕನ್ಸಿಲರು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದನ್ನು ನಾನು ನೀವು ಬೇಕು ಅಂದರೆ ನಾನು ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಶೇರ್ ಮಾಡ್ಕೊಳ್ತೀನಿ. ಬರಲಾ? ಎಲ್ರಿಗೂ ಒಳ್ಳೆಯದಾಗಲಿ. Take care, bye.